ಅನಿಸಿಕೆ ಒಂದು ಒಂದು ಒಳ್ಳೆ ಬೆಳವಣಿಗೆ, ಖುಷಿ ಥರ ಒಂದು ಪೋಸ್ಟ್ ಕೊಟ್ಟಿದ್ದಾರೆ ನಮಗೆ. ಅದೇ ರೀತಿಯಾಗಿ ಟೈಮಿಂಗ್ ಲೆಕ್ಕ ನೋಡಿಕೊಂಡ್ರೆ ಭಾಳ ಕಮ್ಮಿ ಸಮಯದಲ್ಲಿ ರೆಡಿ ಆಗೋ ಒಂದು ಕಷ್ಟ ಕೂಡ ಇದೆ. ಮತ್ತು ಎಲೆಕ್ಷನ್ ಬಂದಿರೋದ್ರಿಂದ ಸ್ವಲ್ಪ ಚಾಲೆಂಜಿಂಗ್ ಟಾಸ್ಕ್ ಇರುತ್ತೆ, ಪರ್ಫಾರ್ಮ್ ಮಾಡಿ ನೋಡಿಸ್ಬೇಕಾಗುತ್ತೆ.
ಹೇಗೆ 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 ಫೇಸ್ ಮಾಡ್ತಾರೆ ಸರ್ ನೀವು? ಲೋಕಸಭಾ ಚುನಾವಣೆ ಅಂದ್ರೆ ಟೋಟಲ್ ಆಲ್ ಓವರ್ ಇಂಡಿಯಾ Ballari ಅಂದ್ರೆ ಒಬ್ಬ ಅದಕ್ಕೆ ಒಂದು ಇದು ಸರ್. ಅಂತ ಸ್ಥಳದಲ್ಲಿ ಇವಾಗ ಮತ್ತೆ ಎಂ ಪಿ ಆಗಿ ಆಗ್ತದೆ ಸಿದ್ದರಾಮಯ್ಯ ಇದ್ದಾರೆ, ತುಕಾರಾಮ್ ಅವರಿದ್ದಾರೆ. ಅವ್ರನ್ನ ಫೇಸ್ ಮಾಡಿ ಹೆಂಗೆ ಮಾಡ್ಕೊಂಡು ಬಂದ್ರೆ ಸರ್ ಮತಕ್ಕೆ ಸರ್?
ಮೊಟ್ಟ ಮೊದಲನೇದಾಗಿ Ballari ಮೊದಲು ಕಾಂಗ್ರೆಸ್ ಭದ್ರಕೋಟೆ ಇತ್ತು, ಮತ್ತು ಈಗಲೂ ನಾವೇನು ಹೇಳೋದಿಲ್ಲ, ಎಮ್ ಎಲ್ ಎಗಳಾಗಲಿ ಎಲ್ಲರೂ ಗೆದ್ಕೊಂಡು ಬಂದು ಮತ್ತೆ ಕಾಂಗ್ರೆಸ್ ಭದ್ರಕೋಟೆ ಆಗಿದೆ. ಆ ಕಾರಣದಿಂದ ಬಿ ಜೆ ಪಿದವರು ಬಂದಿದ್ದಾರೆ ಅಂದರೆ ಅವರು ಅವರು ಅವ್ರದ್ದು ಏನಿದೆ ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಮ್ಮ ಕೆಲಸ ನಾವು ಮಾಡ್ತೀವಿ. ನಮ್ಮ ಸಿದ್ಧಾಂತಗಳು, ನಮ್ಮ ಪಾಲಿಸಿಗಳು, ಗ್ಯಾರಂಟಿಗಳು, ಹೊಸ ನಮ್ಮ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಹೊಸ ಸ್ಕೀಮ್ಗಳು ಬಿಡ್ತಾ ಇದ್ದಾರೆ, ನಯಾ ಸ್ಕೀಮ್ ಅಂತಂತ ಬಂದಿದೆ. ಅದರಿಂದ ನಾವು ಜನಕ್ಕೆ ಹೇಳ್ತೀವಿ ಮತ್ತು ಅದರಿಂದ ನಮ್ಗೆ ಗ್ಯಾರಂಟಿ ಇದೆ. ಆ ಒಂದು ನಮ್ಮ ಕಾರ್ಯಕ್ರಮಗಳು ಜನಕ್ಕೆ ಮುಟ್ಟಿದಾವೆ, ಬಡ ಜನಕ್ಕೆ ಮುಟ್ಟಿದಾವೆ. ಆ ಕಾರಣದಿಂದ ನಮ್ಗೆ ಗ್ಯಾರಂಟಿ ಇದೆ. ಈ ಸರಿ ನಮಗೆ ಗ್ಯಾರಂಟಿ ಗೆಲುವು ಅಂತಂತ ನಮ್ಗೆ ಗ್ಯಾರಂಟಿ ಇದೆ.
ಸರ್, ಹಳೆ ಆಫೀಸ್ ಏನು ಬೀಗ ಹಾಕಿದ್ರೆ ಅಂತ ಹೇಳಿ ಸುದ್ದಿ ಆಗ್ತಿತ್ತು ಸರ್. ಇವಾಗ ಇನ್ನೂ ಆಫೀಸು ಮತ್ತೆ
ಅದು ಅದು ನೋಡಿ, ಅದು ಒಂದು ಸುಳ್ಳ ಸುದ್ದಿ, ಅದು ಬೇರೆ ರೀತಿಯಾಗಿ ಬಂದಿದೆ. ಅವರು ರಫೀಕ್ ಅವರು ಒಂದು ಮೊದಲೇ ಒಂದು ಅಪಾಯಿಂಟ್ಮೆಂಟ್ ತಗೊಂಡು ಶಿರಡಿಗೆ ಹೋಗಿದ್ದಾರೆ, ಅವ್ರು ಊರಲ್ಲಿ ಇಲ್ಲ. ಆ ಕಾರಣಕ್ಕೆ ಏನೇನೋ ಬರೆಯೋದು ಸರಿ ಅಲ್ಲ. ಅವ್ರು ಬರ್ತಾರೆ, ಇನ್ನೊಂದು ಎರಡು ದಿನದಲ್ಲಿ ಬರ್ತಾರೆ. ಬಂದಮೇಲೆ ಅವರೇನು ಎಲ್ಲಿ ಎಲ್ಲಿ ಏನು ಮಾತಾಡಿಲ್ಲ. ಅವ್ರು ಕೊಟ್ಟಿರೋ ಪ್ಲ್ಯಾಟ್ಫಾರ್ಮ್ನಲ್ಲಿ ನಾವು ಮುಂದೆ ಹೋಗ್ತಾ ಇದ್ದೀವಿ. ಅವರು ಕೆಲಸ ಮಾಡಿದ್ದಾರೆ, ಸಾಕಷ್ಟು ಕೆಲಸ ಮಾಡಿದ್ದಾರೆ, ಆಪೋಸಿಷನ್ ಟೈಮ್ನಲ್ಲಿ ಕೆಲಸ ಮಾಡಿದ್ದಾರೆ. ಈಗ ಅವ್ರು ಕೊಟ್ಟಿರೋ ಪ್ಲ್ಯಾಟ್ಫಾರ್ಮ್ನಲ್ಲಿ ನಾನು ಮುಂದೆ ತಗೊಂಡು ಹೋಗ್ಬೇಕಾಗುತ್ತೆ.
ಗ್ಯಾರಂಟಿಗಳನ್ನ ಹೆಂಗೆ ತಲುಪಿಸ್ತಾರೆ ಸರ್ ಜನ ಈಗ?
ತಲುಪ್ಸೋದೇನು ಆಗಲೇ ಎಷ್ಟೋ ಕೋಟಿ ಜನಕ್ಕೆ ನಿಮಗೂ ಗೊತ್ತಿದೆ, ಡಾಟಾ ಗೊತ್ತಿದೆ, ಎಷ್ಟೆಷ್ಟು ಖರ್ಚು ಮಾಡ್ತಾ ಇದ್ದೀವಿ, ಎಷ್ಟು ಬಜೆಟ್ನಲ್ಲಿ ನಲ್ವತ್ತು ಕೋಟಿಗಿಂತ ಹೆಚ್ಚಿಂದು ಬಜೆಟ್ನಲ್ಲಿ ಹಾಕಿದ್ದಾರೆ. ಅದು ಜನಕ್ಕೆ ಮುಟ್ಟಿದೆ. ಅದು ಮುಟ್ಟಿದ ಮೇಲೇ ಈಗ ನಾವು ಆ ಗ್ಯಾರಂಟಿ ಮೇಲೆ ಹೋಗ್ತಾ ಇದ್ದೀವಿ. ನಮಗೆ ಕೇಳೋದಕ್ಕಿಂತ ಹೆಚ್ಚಿಗೆ ತಾವು ಫೀಲ್ಡ್ನಲ್ಲಿ ಹೋಗಿ ಹೆಣ್ಮಕ್ಳಿಗೆ ಬಸ್ ಆಗಲಿ, ಹುಡುಗರಿಗೆ ಬಂತಿರ್ತಕ್ಕಂಥ ಪೆನ್ಷನ್ ಆಗಲಿ ಎಲ್ಲವೂ ಬಂದಿದೆ. ಈಗ ಸ್ವಲ್ಪ ಜನ ಬಿಲ್ಲೆ ಹಳ್ಳಿ ಊರಿನಲ್ಲಿ ಬಿಲ್ಲೇ ಕಟ್ತಾ ಇಲ್ಲ, ಮತ್ತೆ ಅದು ಮುಟ್ಟಿದಂಗಲ್ಲ. ಅದು ನಮ್ ಕೇಳೋದಕ್ಕಿಂತ ಅವ್ರಿಗೆ ಕೇಳಿದ್ರೆ ಗ್ಯಾರಂಟಿ ಆಗತ್ತೆ ನಿಮ್ಗೆ.
ಹೇಳ್ತಾ ಇದ್ದೀರಿ ತುಕಾರಾಮ್ ಗೆಲ್ತೀವಿ ಅಂತ. ಆದ್ರೆ ತುಕಾರಾಮ್ ಸ್ವಲ್ಪ ಜನಕ್ಕೆ ಗೊತ್ತೇ ಇಲ್ಲ, ಅವರು sandur ಮಾತ್ರ ಸೀಮಿತ ಅಂತೇಳಿ ಹೇಳ್ತಾರೆ.
ತುಕಾರಾಮ್ ಅವರು ಈಗ ನಾಲ್ಕು ಸರಿ ಎಮ್ ಎಲ್ ಎ ಆಗಿದ್ದಾರೆ, ಮಿನಿಸ್ಟರು ಆಗಿದ್ದಾರೆ, ಇಲ್ಲೆಲ್ಲ ತಿರುಗಿದ್ದಾರೆ. ಮೊದಲು ಮಿನಿಸ್ಟರ್ ಇದ್ದಾಗ ಅವ್ರದ್ದೇ ಒಂದು ವರ್ಚಸ್ಸಿದೆ, ಅವ್ರದ್ದೇ ಒಂದು ಏನಂತೀರಿ ಕೆಲಸ ಮಾಡೋ ಮನೋಭಾವನೆ, ಬಹಳ ಸಿಂಪಲ್ ಆಗಿ ಸಜ್ಜನರವರು. ಅವರು ಗೊತ್ತಿಲ್ಲ ಅಂತ ಹೇಳೋದ್ರ ಬದಲು ನೀವು ಮೀಡಿಯಾ ಹೇಳ್ತಾ ಇದ್ದೀರಿ ಹೊರತು ಪ್ರತಿ ಒಬ್ರಿಗೆ ಕೇಳಿದರೆ ತುಕಾರಾಮ್ ಅಣ್ಣವರು ಬಹಳ ಒಳ್ಳೆ ಮನುಷ್ಯ ಅಂತಂತ ಹೇಳಿ ಭಾವಿಸಿ ಬಹಳ ಜನದಲ್ಲಿ ನಾವು ಆಗ್ಲೇ ತಿರುಗ್ತಾ ಇದೀವಲ್ಲ, ಎಲ್ಲರೂ ಹೇಳ್ತಾ ಇದ್ದಾರೆ ತುಕಾರಾಮ್ ಅಣ್ಣವರು ಬಹಳ ಚೆನ್ನಾಗಿದ್ದಾರೆ, ಕೆಲಸಸ್ಥರು ಅಂತಂತ ಹೇಳಿ ಅವ್ರಿಗೆ ಓಟ್ ಹಾಕ್ತೀವಿ ಅಂತಂತ ನಮ್ಗೆ ಭರವಸೆ ಕೊಟ್ಟಿದ್ದಾರೆ.
ಈಗ ಅಧ್ಯಕ್ಷರಾಗಿ ಯಾರು ಯಾರು ಚಾನ್ಸ್ ಇಲ್ಲ.
ಮತ್ತೆ ಮೊದಲದಾಗಿ ಕೆಳಗಿಂದ ಮೇಲೆ ಹೋಗ್ಬೇಕಂದ್ರೆ ನಮ್ಮ ಎಮ್ ಎಲ್ ಎ ಅವರಾದ ಭರತ್ ರೆಡ್ಡಿ ಅವರಿಗೆ, ನಮ್ಮ ನಾಗೇಂದ್ರ ಅವರು ಉಸ್ತುವಾರಿ ಸಚಿವರವರಿಗೆ, ಮತ್ತು ನಮ್ಮ ಸಿ ಡಬ್ಲ್ಯೂ ಸಿ ಮೆಂಬರ್ ಆದ ನಮ್ಮ ಎಂ ಪಿ ಆದ ನಾಸಿರ್ ಹುಸೇನ್ ಅವರಿಗೆ, ಇಲ್ಲಿ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಸರು, ಮತ್ತೆ ಅಲ್ಲಿ ಸುರ್ಜೇವಾಲಾ ಅವರು ಕೂಡ ಅವ್ರ ಪಾತ್ರವನ್ನು ಅವರು ಮಾಡಿದ್ದಾರೆ. ಅಲ್ಲದೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರದಂತೂ ಹೆಸರು ಹೇಳಲೇಬೇಕಾಗತ್ತೆ ನಮ್ಗೆ. ಅವ್ರು ಇಲ್ದಂಗೆ ಯಾವುದು ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಏನೂ ಆಗಲ್ಲ. ಎಲ್ಲರೂ ಒಬ್ರದ್ದು ಇಬ್ರದ್ದು ಅಂತಲ್ಲ, ಎಲ್ಲರೂ ಒಂದು ರೆಕಮೆಂಡೇಶನ್ ಮೇಲೆ ನಮಗೆ ಮಾಡಿದ್ದಾರೆ. ಪ್ರತಿಯೊಬ್ಬರು ಇದ್ದಾರೆ ಅದರಲ್ಲಿ. ಅವ್ರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತೀನಿ.